ಪ್ರಾಚೀನ ಭಾರತದ ಉತ್ತರ ಭಾಗದಲ್ಲಿ ಉಜ್ಜಯಿನಿ ಎಂಬ ನಗರವಿತ್ತು. ಇದು ಅತ್ಯಂತ ವೈಭವಶಾಲಿಯಾಗಿತ್ತು. ಆ ನಗರದಲ್ಲಿ ಎತ್ತರವಾದ ಅರಮನೆಗಳು, ಚಿನ್ನದ ಗೋಪುರಗಳ ಮಂದಿರಗಳು, ಸುಗಂಧಮಯ ತೋಟಗಳು ಮತ್ತು ವಾಣಿಜ್ಯದಲ್ಲಿ ಚುರುಕಾದ ಕಟ್ಟಡಗಳಿದ್ದವು. ಆ ಉಜ್ಜಯಿನಿಗೆ ಕೀರ್ತಿಯಂತ ಮಹಾರಾಜನು ರಾಜ ವಿಕ್ರಮಾದಿತ್ಯ. ಅವನು ಧೈರ್ಯ, ಧರ್ಮನಿಷ್ಠೆ, ನ್ಯಾಯಪ್ರಿಯತೆ ಇವೆಲ್ಲದರ ಸಂಕೇತವಾಗಿದ್ದನು. ಪ್ರಜೆಯ ಹಿತಕ್ಕಾಗಿ ಬದುಕಿದ ಈ ರಾಜನಿಗೆ ವಿಕ್ರಾಂತ ಚಕ್ರವರ್ತಿ ಎಂಬ ಹೆಗ್ಗಳಿಕೆ ದೇಶಾದ್ಯಂತ ಹರಡಿತ್ತು. ಅಶ್ವಯುಜ ಮಾಸದ ಒಂದು ಬೆಳಗಿನಲ್ಲಿ ಉಜ್ಜಯಿನಿಯ ಆಕಾಶವು ಕಮಲದಂತೆ ನೀಲಿ ಬಣ್ಣದಿಂದ ಹೊಳೆಯುತ್ತಿತ್ತು. ಅರಮನೆಯಲ್ಲಿ ಮಹಾರಾಜನು ಸಿಂಹಾಸನಾರೂಢನಾಗಿ ರಾಜಕಾರ್ಯಗಳಲ್ಲಿ ತಲ್ಲೀನನಾಗಿದ್ದ. ನ್ಯಾಯಾಸನದಲ್ಲಿ ಪ್ರಜೆಗಳ ವ್ಯವಹಾರಗಳನ್ನು ತೀರಿಸಿ ಅನ್ಯಾಯ ಪೀಡಿತರ ಕಣ್ಣೀರನ್ನು ಒರೆಸುತ್ತಿದ್ದ. ಪ್ರಜೆಗಳೆಲ್ಲ ವಿಕ್ರಮನನ್ನ ಧರ್ಮದೇವತೆಯ ಪ್ರತಿರೂಪವೆಂದು ಕೊಂಡಾಡುತ್ತಿದ್ದರು. ಅಂದು ಅಲ್ಲೇ ರಾಜಭವನದ ದಕ್ಷಿಣ ದ್ವಾರದಿಂದ ಒಂದು ದೀರ್ಘ ಜಟಾಧಾರಿ, ತೇಜೋಮಯ ಕಣ್ಣುಗಳ ಮುನಿಶ್ರೇಷ್ಠನು ಪ್ರವೇಶಿಸಿದ. ಅವನ ದೇಹದ ಮೇಲೆ ಬೂದಿ, ಕೈಯಲ್ಲಿ ದಂಡ, ಕುತ್ತಿಗೆಯಲ್ಲಿ ರುದ್ರಾಕ್ಷಿ ಮಾಲೆ. ಅವನ ನೋಟವಷ್ಟೇ ಅಲೌಕಿಕ. ಅರಮನೆಯ ಪಾಳೆಗಾರರು ಅವನ ದೈವಿಕ ಕಿರಣಕ್ಕೆ ದಂಗಾಗಿ ಯಾರೂ ತಡೆಯದೆ ಮೌನವಾಗಿ ಬದಿಗಟ್ಟಿದರು. ಅವನು ನೇರವಾಗಿ ನ್ಯಾಯಾಸನದತ್ತ ನಡೆದನು. ಮುನಿಯ ಮುಖದಲ್ಲಿ ಕಳೆದು ಹೋದ ಯುಗಗಳ ಜ್ಞಾನ ಪ್ರಕಾಶಿಸುತ್ತಿತ್ತು. ಅವನು ಬಂದ ಕ್ಷಣದಲ್ಲಿ ರಾಜಮಹಾಲಿನ ವಾತಾವರಣವೇ ಪವಿತ್ರವಾಯಿತು. ರಾಜನು ತಕ್ಷಣವೇ ಸಿಂಹಾಸನದಿಂದ ಇಳಿದು ಮುನಿಯನ್ನ ನಮಸ್ಕರಿಸಿದ. ಸ್ವಾಗತ ಮಹರ್ಷೆ, ಈ ದಾಸನಿಗೆ ಬಂದಿರುವುದು ಅಪೂರ್ವ ಭಾಗ್ಯ ಎಂದು ವಿಕ್ರಮನು ಹೇಳಿದ. ರಾಜ ವಿಕ್ರಮ, ನಿನ್ನ ಧೈರ್ಯ, ನಿನ್ನ ನ್ಯಾಯನಿಷ್ಠೆ ಈ ಭುವನದಲ್ಲಿ ಪ್ರಸಿದ್ಧ. ಅದಕ್ಕಾಗಿಯೇ ನಾನು ಇಲ್ಲಿ ಬಂದಿದ್ದೇನೆ. ನಿನ್ನಿಗೆ ಒಂದು ಮಹತ್ತರ ಕಾರ್ಯವಿದೆ ಎಂದನು. ವಿಕ್ರಮನು ಕುತೂಹಲದಿಂದ ಕೇಳಿದ, ಗುರುವರ್ಯ, ನನ್ನಿಂದ ಏನು ಸೇವೆ ಬೇಕು? ರಾಜ್ಯ, ಸಂಪತ್ತು, ಜೀವ ಯಾವುದನ್ನು ಬೇಕಾದರೂ ತ್ಯಜಿಸುವೆನು. ಪ್ರಜೆಗಳ ಹಿತಕ್ಕೆ ಸಂಬಂಧಿಸಿದರೆ ನನ್ನ ಶರೀರವೇ ಸಮರ್ಪಣೆ ಎಂದನು. ಆಗ ಮುನಿ ಗಂಭೀರವಾಗಿ ಹೇಳಿದರು, ರಾಜನಿಂದ ಸಾಮ್ರಾಜ್ಯದ ಪೂರ್ವ ಅರಣ್ಯದ ಅತಿ ದೂರ ಭಾಗದಲ್ಲಿ ಬಟವೃಕ್ಷದ ಮೇಲೆ ಒಂದು ಆತ್ಮ ವಾಸಿಸುತ್ತಾನೆ. ಅವನು ಬೇತಾಳ ಎಂಬ ಶಾಪಿತ ಗಂಧರ್ವ. ನಾನು ಅವನನ್ನು ಹಿಡಿದು ನಿರ್ದಿಷ್ಟ ಕ್ರಿಯೆಯ ಮೂಲಕ ಮುಕ್ತಿಗೊಳಿಸಬೇಕಾಗಿದೆ. ಅವನನ್ನು ನೀನು ಹಿಡಿದು ನಗರದಾಚೆಗಿನ ಕಾಳಿಗುಡಿಗೆ ತಂದುಕೊಡಬೇಕು ಮತ್ತು ಈ ಕಾರ್ಯವನ್ನು ನೀನೊಬ್ಬನೇ ಮಾಡಿ ಮುಗಿಸಬೇಕು ಎಂದು ಹೇಳಿದನು. ಮತ್ತೆ ಋಷಿಯು ರಾಜನನ್ನು ಎಚ್ಚರಿಸುತ್ತಾ, ಅವನು ಸಾಮಾನ್ಯ ಪ್ರೇತವಲ್ಲ. ಅವನನ್ನು ಹಿಡಿಯುವುದು ಅಪಾರ ಧೈರ್ಯ ಮತ್ತು ಶ್ರದ್ಧೆ ಬೇಕಾದ ಕಾರ್ಯ. ಬೇತಾಳನು ಹಿಡಿಯುವವರ ಮನಸ್ಸನ್ನು ಆಟವಾಡುತ್ತಾನೆ. ಈ ಕಾರ್ಯವನ್ನು ನಿನ್ನಂತಹ ವೀರನಿಂದಲೇ ಸಾಧ್ಯ ಎಂದರು. ಆಗ ರಾಜ ವಿಕ್ರಮನು ಕ್ಷಣಕಾಲ ಧ್ಯಾನಿಸಿದ. ನಂತರ ಹೇಳಿದ, ಮುನೀಶ್ವರ, ಈ ಲೋಕದಲ್ಲಿ ಧರ್ಮಕ್ಕೆ ಸೇವೆ ಮಾಡುವುದಕ್ಕಿಂತ ಮಹತ್ತರ ಏನೂ ಇಲ್ಲ. ನಿಮ್ಮ ಯಜ್ಞ, ನಿಮ್ಮ ಸಂಕಲ್ಪ ಪೂರ್ಣಗೊಳ್ಳುವುದು ನನ್ನ ಕರ್ತವ್ಯ. ನಾನು ಬೇತಾಳನನ್ನು ಹಿಡಿದು ನಿಮ್ಮ ಹತ್ತಿರ ತರುತ್ತೇನೆ. ಎಷ್ಟೇ ಕಷ್ಟ ಬಂದರೂ ಹಿಂಜರಿಯುವುದಿಲ್ಲ ಎಂದು ಹೇಳಿದನು. ಮುನಿಯು ರಾಜನನ್ನು ತೃಪ್ತನಾಗಿ ಆಶೀರ್ವದಿಸಿದ. ಶಿವನ ಕೃಪೆ ನಿನ್ನ ಮೇಲಿದೆ. ಆದರೆ ಆ ಬೇತಾಳ ಚತುರ ನಿನ್ನನ್ನು ಅವನ ಜಾಲದಲ್ಲಿ ಸಿಲುಕಿಸುತ್ತಾನೆ. ಆದರೂ ಧೈರ್ಯ ಕಳೆದುಕೊಳ್ಳಬೇಡ ಎಂದು ರಾತ್ರಿ ಬಂದು ಕಾಳಿಯ ಗುಡಿಯಲ್ಲಿ ನನ್ನನ್ನು ಕಾಣು ಎಂದು ಋಷಿ ಹೇಳಿ ಹೊರಟನು. ಅಂದು ರಾತ್ರಿ ಚಂದ್ರನು ಕಂಗೊಳಿಸುತ್ತಿದ್ದ. ವಿಕ್ರಮನು ತನ್ನ ಖಡ್ಗ, ಕವಚಗಳನ್ನು ಧರಿಸಿ ಸೈನಿಕ ಆನೆ ಕುದುರೆಗಳಿಲ್ಲದೆ ಒಬ್ಬನೇ ಕಾಡಿನತ್ತ ಹೊರಟ. ಸುತ್ತಲಿನ ಗಾಳಿ ತೀವ್ರವಾಗಿತ್ತು. ಕಾಡಿನಲ್ಲಿ ಗೂಬೆಗಳ ಕೂಗು, ಜಿಂಕೆಗಳ ಓಟ, ಗಾಳಿಯ ಸೀಳು. ಆದರೆ ವಿಕ್ರಮನ ಮನಸ್ಸು ಸ್ಥಿರವಾಗಿತ್ತು ಮತ್ತು ಅವನ ಕತ್ತಿ ಚಂದ್ರಕಿರಣದಲ್ಲಿ ಮಿನುಗುತ್ತಿತ್ತು. ಕಾಡಿನ ಹೃದಯ ಭಾಗದಲ್ಲಿ ದಟ್ಟವಾದ ವಟವೃಕ್ಷದ ನೆರಳಲ್ಲಿ ಮುನಿ ತಪಸ್ಸಿನಲ್ಲಿ ಕುಳಿತಿದ್ದ. ಅವನ ಮುಂದೆ ಕಪ್ಪು ಮಣ್ಣಿನ ರೇಖೆಗಳೊಂದಿಗೆ ದೊಡ್ಡ ಯಜ್ಞವೇದಿಕೆ. ಮುನಿಯ ಸುತ್ತಲೂ ಬಾಳೆ ಎಲೆಗಳ ಮೇಲಿಟ್ಟಿರುವ ಪೂಜಾ ಸಾಮಗ್ರಿ, ದೀಪಗಳ ಬೆಳಕು. ಇವು ದೃಶ್ಯವನ್ನ ನೋಡಿ ರಾಜನು ಭಯಪಡಲಿಲ್ಲ. ಆಗ ಮುನಿ ತಪಸ್ಸಿನಿಂದ ಕಣ್ಣು ತೆರೆದು ವಿಕ್ರಮನತ್ತ ನೋಡಿದರು. ಧೀರ ವಿಕ್ರಮ್, ಇಲ್ಲಿಂದ ಆರಂಭವಾಗುತ್ತದೆ ನಿನ್ನ ಸಾಹಸ. ಆ ಮರದ ಮೇಲೆ ಬೇತಾಳನ ದೇಹ ಇದೆ. ಅವನನ್ನು ಎತ್ತಿಕೊಂಡು ನನ್ನ ಬಳಿಗೆ ತರಬೇಕು, ಹೋರಾಡು ಎಂದನು. ವಿಕ್ರಮಾದಿತ್ಯ ಋಷಿಗೆ ವಂದಿಸುತ್ತಾ.